ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಿಮಗೆ N M M S ಮತ್ತು ಎನ್ ಟಿ ಎಸ್ ಸಿ ಪರೀಕ್ಷೆಗೆ ಬೇಕಾಗಿರುವಂತ ಉಪಯುಕ್ತವಾದ ಮಾಹಿತಿಯನ್ನ ನೀಡಲಿದ್ದೀವಿ. ಇಲ್ಲಿ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಯಾವ್ದಂದ್ರೆ ಭಿನ್ನವಾಗಿರುವ ಅಂಕಿಗಳು. ಹಾಗಾದ್ರೆ ಇಲ್ಲಿ ಅಂಕಿಗಳು ಇರ್ತಾವು, ನಾಲ್ಕು ಅಂಕಿಗಳಿರ್ತಾವು. ಅದರಲ್ಲಿ ಮೂರು ಅಂಕಿಗಳು ಒಂದನ್ನೊಂದು ಸಂಬಂಧವನ್ನ ಹೊಂದಿರ್ತಾವು. ಇನ್ನೊಂದು ಅಂಕಿ ಏನಿರುವುದಿಲ್ಲ, ಭಿನ್ನವಾಗಿರ್ತೈತಿ. ಅಂತಹ ಅಂಕಿಯನ್ನ ನಾವ್ ಇಲ್ಲಿ ಏನ್ ಮಾಡ್ಬೇಕು, ಗುರುತಿಸ್ಬೇಕು. ಇಲ್ಲಿ ನೋಡ್ರಿ, ಮೊದಲನೇದು ಸಂಖ್ಯೆಗಳು ಸಮ, ವಿಷಮ, ಅವಿಭಾಜ್ಯ, ಸಂಯುಕ್ತ, ವಾಸ್ತವಿಕ ಪೂರ್ಣಾಂಕಗಳಾಗಿರ್ಬೋದು. ಇಲ್ಲಿ ನೋಡ್ರಿ, ನಾ ನಿಮಗೆ ಮೊದ್ಲೇ ಹೇಳೇನಿ, ನಾಲ್ಕು ಸಂಖ್ಯೆಗಳಿರ್ತಾವು, ಅದ್ರಲ್ಲಿ ಮೂರು ಸಂಬಂಧವನ್ನ ಹೊಂದಿರ್ತಾವ, ಒಂದು ಮಾತ್ರ ಏನಾಗಿರ್ತೈತಿ, ಭಿನ್ನವಾಗಿರ್ತೈತಿ ಅಂತ ಹೇಳಿದ್ದೇನೆ. ಇಲ್ಲಿ ಅದೇ ರೀತಿ ಆ ಭಿನ್ನವಾಗಿ ಅಂಕಿಗಳು ಯಾವೆಲ್ಲ ಗುಣಗಳನ್ನ ಹೊಂದಿರ್ಬೋದು ಅನ್ನೋದನ್ನ ನಾವ್ ಇಲ್ಲಿ ಏನ್ ಮಾಡ್ಬೋದು ಹೇಳ ಹೇಳ್ತಿದ್ದೇವೆ. ಹಾಗಾದ್ರೆ ಸಂಖ್ಯೆಗಳು ಸಮ ಆಗಿರ್ಬೋದು, ವಿಷಮ ಆಗಿರ್ಬೋದು, ಅಥವಾ ಅವಿಭಾಜ್ಯ, ಸಂಯುಕ್ತ, ವಾಸ್ತವಿಕ ಮತ್ತು ಪೂರ್ಣಾಂಕಗಳಾಗಿರ್ಬೋದು. ಇದರಲ್ಲಿ ಯಾವ್ದಾದ್ರೂ ಒಂದು ಗುಣವನ್ನ ಆ ಸಂಖ್ಯೆಗಳು ಏನ್ ಮಾಡಿರ್ತಾವು, ಹೊಂದಿರ್ತಾವು. ಅದನ್ ಬಿಟ್ರೆ ಸಂಖ್ಯೆಗಳ ವರ್ಗ, ಘನ, ಘಾತ ಸಂಖ್ಯೆ ಅಪವರ್ತಗಳಾಗಿರ್ಬೋದು. ಸಂಖ್ಯೆಗಳು ವರ್ಗ ಸಂಖ್ಯೆ ಆಗಿರ್ಬೋದು ಅಥವಾ ಘನ ಸಂಖ್ಯೆಗಳಾಗಿರ್ಬೋದು, ಅಥವಾ ಅದರ ಘಾತ ಸಂಖ್ಯೆ ಏನಾಗಿರ್ಬೋದು, ಸೇಮ್ ಇರ್ಬೋದು ಅಥವಾ ಅಪವರ್ತ್ಯಗಳಾಗಿರ್ಬೋದು. ಇಲ್ಲಾಂದ್ರೆ ಅವು ಎನ್ ಸ್ಕ್ವೇರ್ ಪ್ಲಸ್ ಒನ್ ರೂಪವನ್ನ ಹೊಂದಿರ್ಬೋದು. N square plus one, n square plus two, n square plus n, ಈ ರೀತಿಯಾಗಿ ಇವು ವಿಭಿನ್ನ ಆದಂತ ಗುಣಗಳನ್ನ ರೂಪದಲ್ಲಿ ಇವೇನ್ ಮಾಡಿರ್ಬೋದು, ಇರ್ಬೋದು. ಈ ರೂಪ ಈ ರೂಪಗಳನ್ನ ಆ ಸಂಖ್ಯೆಗಳು ಏನ್ ಮಾಡಿರ್ಬೋದು, ಹೊಂದಿರ್ಬೋದು ಅಂತ ಇಲ್ಲಿ ನಾವು ಹೇಳ್ಬೋದು. ನೆಕ್ಸ್ಟ್ ಇರುವಂತದ್ದು ಸಂಖ್ಯೆಗಳು ಪೂರ್ಣಾಂಕ ಭಿನ್ನರಾಶಿ. ಸಂಖ್ಯೆಗಳು ಹೆಂಗಾಗಿರ್ಬೋದು, ಪೂರ್ಣಾಂಕ ಭಿನ್ನರಾಶಿ ಆಗಿರ್ಬೋದು ಅಥವಾ ದಶಮಾಂಶ ಭಿನ್ನರಾಶಿಗಳು ಕೂಡ ಆಗಿರ್ಬೋದು. ನೆಕ್ಸ್ಟ್ ಸಂಖ್ಯೆಗಳ ಕೊನೆಯ ಅಂಕಿ ನಿರ್ದಿಷ್ಟ ಅಂಕಿ ಆಗಿರ್ಬೋದು. ಇಲ್ಲಿ ಸಂಖ್ಯೆಗಳದ ಅಂದ್ರ ಆ ಅಂಕಿಯ ಕೊನೆಯಾಗಿ ಏನಿರ್ಬೇಕು, ನಿರ್ದಿಷ್ಟವಾಗಿ ಇರ್ಬೋದು. ಅಥವಾ ಸಂಖ್ಯೆ ಅಂಕಿಗಳ ನಡುವೆ ನಿರ್ದಿಷ್ಟ ರೀತಿಯ ಗಣಿತದ ಸಂಬಂಧ ಇರ್ಬೋದು. ಗಣಿತೀಯ ಸಂಬಂಧ ಅಂದ್ರೆ ಅಲ್ಲಿ ಎರಡು ಸಂಖ್ಯೆಗಳು ಕೂಡ್ಸಿರ್ಬೋದು ಅಥವಾ ಕಳ್ದಿರ್ಬೋದು, ಗುಣಿಸಿರ್ಬೋದು ಅಥವಾ ಭಾಗಿಸಿರ್ಬೋದು. ಯಾವುದೇ ನಮ್ಮ ಗಣಿತ ಕ್ರಿಯೆಗೆ ಸಂಬಂಧ ಇರುವಂತ ಕ್ರಿಯೆಯಲ್ಲಿ ಏನಾಗಿರ್ತೈತಿ, ನಡೆದಿರ್ತೈತಿ. ನೆಕ್ಸ್ಟ್ ಸಂಖ್ಯೆಯ ಮೊದಲಿನ ಅಂಕಿ ಕೊನೆಯ ಅಂಕಿಗಳ ಮೊತ್ತದ ಅಂತರದ ವರ್ಗ ಘನ ನಡುವಿನ ಸಂಖ್ಯೆಗಳಾಗಿರ್ತವೆ. ಸಂಖ್ಯೆ ಮೊದಲನೇ ಅಂಕಿ ಅಥವಾ ಕೊನೆಯ ಅಂಕಿ ಮೊತ್ತ ಆಗಿರ್ಬೋದು ಅಥವಾ ಅಂತರ ಆಗಿರ್ಬೋದು. ಅದನ್ ಬಿಟ್ರೆ ವರ್ಗ ಅಥವಾ ಘನಗಳ ನಡುವಿನ ಸಂಖ್ಯೆಗಳು ಕೂಡ ಆಗಿರ್ಬೋದು. ಈ ಎಲ್ಲಾ ಗುಣಗಳು ಅಂದ್ರೆ ಇದರಲ್ಲಿ ಯಾವ್ದಾದ್ರು ಒಂದು ಗುಣವನ್ನ ಆ ಸಂಖ್ಯೆಗಳು ಏನ್ ಮಾಡಿರ್ತಾವು, ಪಡ ಹೊಂದಿರ್ತಾವು. ಹಾಗಾದ್ರೆ ಇಲ್ಲಿ ನೋಡ್ರಿ ಪ್ರಶ್ನೆಗಳು, ಈ ಕೆಳಗಿನ ಸಂಖ್ಯೆಗಳಲ್ಲಿ ನಾಲ್ಕು ಗುಂಪುಗಳನ್ನ ಕೊಟ್ಟಿರ್ತಾರ. ಒಂದು ಮೂರು ಗುಂಪುಗಳು ಸಂಬಂಧ ಹೊಂದಿರ್ತಾವು, ಒಂದು ಗುಂಪು ಮಾತ್ರ ಏನಾಗಿರ್ತೈತಿ, ವಿಭಿನ್ನವಾಗಿರ್ತೈತಿ. ಹಾಗಾದ್ರೆ ಅವು ಯಾವ ರೀತಿ ಅದಾವು ಅನ್ನೋದನ್ನ ನಾವ್ ಇಲ್ಲಿ ಏನ್ ಮಾಡೋಣ, ಕಂಡುಹಿಡಿಯೋಣ. ಇಲ್ಲಿ ನೋಡ್ರಿ, ಒಂದ್ ಪ್ರಶ್ನೆ ಐತಿ, ಗುಂಪುಗಳನ್ನ ಕೊಟ್ರ ಎ ನಾಲ್ಕು, ಬಿ ಹದಿನೆಂಟು, ಸಿ ಐವತ್ತು, ಡಿ ನೂರು. ಹೌದಾ? ಇಲ್ಲಿ ನಾಲ್ಕು, ಹದಿನೆಂಟು, ಐವತ್ತು, ನೂರು ಐತಿ. ಇವು ಯಾವ ನಿಯಮವನ್ನ ಅಪ್ಲೈ ಆಗ್ಯಾವು ಅಂತ ನೋಡ್ಬೇಕು ನಾವು. ಹಾಗಾದ್ರೆ ಇಲ್ಲಿ N cube minus N square ನಿಯಮವನ್ನ ಹೊಂದ್ಯಾವು. N cube minus N square. ಹಾಗಾದ್ರೆ ಎನ್ ಏನಾಗಿರ್ಬೋದು? ಎರಡು, ಮೂರು, ನಾಲ್ಕು, ಐದಾಗಿರ್ಬೋದಪ್ಪ. ಇಲ್ಲಿ ನೋಡ್ರಿ, ಎನ್ ಎರಡ್ ಅಂತ ತಗೋರಿ. ಎನ್ ಕ್ಯೂಬ್ ಮೈನಸ್ ಟು ಇದೇನಾಗುತ್ತೆ? N cube mine two cube minus two square ಆಗುತ್ತಾ? ತ್ರೀ ಕ್ಯೂಬ್ ಅಂದ್ರ ಏಟ್, ಟೂ ಸ್ಕ್ವೇರ್ ಅಂದ್ರ ಫೋರ್, ಎಂಟರಾಗ ನಾಲ್ಕು ಹೋದ್ರ ನಾಲ್ಕು. ಮೊದಲನೇ ಆಪ್ಷನ್ ರೈಟ್ ಐತಿ. ನೆಕ್ಸ್ಟ್ ಎರಡನೇ ಆಪ್ಷನ್ ಅನ್ನ ನಾವೇನ್ ಮಾಡೋಣ, ಕಂಡುಹಿಡಿಯೋಣ. Three square sorry three cube minus three square. ಈಗ ಏನಾಗುತ್ತೆ? ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಮೈನಸ್ ಮೂರ್ ಮೂರ್ಲೆ ಒಂಬತ್ತು, ಇಪ್ಪತ್ತೊಂಬತ್ತರಲ್ಲಿ ಒಂಬತ್ತು ಹೋದ್ರೆ ಹದಿನೆಂಟು ಬರ್ತಾ. ಹೌದಾ? Next four cube minus four square, ನಾಲ್ಕ ನಾಲ್ಕಲ್ಲಿ ಹದಿನಾರು, ಹದಿನಾರು ನಾಲ್ಕಲ್ಲಿ ಅರವತ್ನಾಲ್ಕು ಮೈನಸ್ ನಾಲ್ಕ ನಾಲ್ಕಲ್ಲಿ ಹದಿನಾರು, ಅರವತ್ನಾಲ್ಕರಾಗ ಹದಿನಾರು ಹೋದ್ರ ನಲ್ವತ್ತೆಂಟು. ಹೌದಾ? Next five cube minus five square, ಐದೈದ್ಲೆ ಇಪ್ಪತ್ತೈದು, ಇಪ್ಪತ್ತೈದೈದ್ಲೆ ನೂರ ಇಪ್ಪತ್ತೈದು ಮೈನಸ್ ಐದೈದ್ಲೆ ಇಪ್ಪತ್ತೈದು, ನೂರ ಇಪ್ಪತ್ತೈದರಾಗ ಇಪ್ಪತ್ತೈದು ಹೋದ್ರ ನೂರು. ಹಾಗಾದ್ರೆ ಇಲ್ಲಿ ನೋಡ್ರಪ್ಪ, ಒಂದನೇ ಆಪ್ಷನ್ ನಾಲ್ಕು, ಎರಡನೇ ಆಪ್ಷನ್ ಹದಿನೆಂಟು, ಮೂರನೇ ಆಪ್ಷನ್ ಐವತ್ತೈತಿ, ಬಟ್ ಅದ್ರಲ್ಲಿ ನಲ್ವತ್ತೆಂಟು ಐತಿ, ನಾಲ್ಕನೇ ಆಪ್ಷನ್ ನೂರ ಐತಿ. ಹಾಗಾದ್ರೆ ಇಲ್ಲಿ ಭಿನ್ನವಾಗಿರುವಂತ ಆಪ್ಷನ್ ಯಾವುದು ಅಂದ್ರೆ, ಆಪ್ಷನ್ ಅಂದ್ರೆ ಇವಕ್ಕ ಎ ಬಿ ಸಿ ಡಿಗೆ ನಾವು ಆಪ್ಷನ್ ಅಂತ ಕರಿಬಹುದು. ಅಥವಾ ಇಲ್ಲಿ ಇವುಗಳನ್ನ ಯಾವ್ದಿದ್ರಾಗ ಬಿಟ್ಟು ಹೋದಂತ ಸಂಖ್ಯೆ ಐವತ್ತು, ಭಿನ್ನವಾದ ಸಂಖ್ಯೆ ಐವತ್ತಂತ ನಾವ್ ಏನ್ ಮಾಡ್ಬೋದು, ಗುರುತಿಸ್ಬೋದು. ತಿಳಿತಲ್ಲ? ಈ ರೀತಿಯಾಗಿ ನೀವು ಟ್ರಿಕ್ಸ್ ಅನ್ನ ಯೂಸ್ ಮಾಡ್ಕೊಂಡಿಲ್ಲೇ ಸಂಖ್ಯೆಗಳನ್ನ ಬರಿಬೇಕು. ನೆಕ್ಸ್ಟ್ ಇನ್ನೊಂದು ಉದಾಹರಣೆಯನ್ನ ನೋಡ್ರಿ. ಇನ್ನೊಂದು ಉದಾಹರಣೆ ಏನೈತೆ ಅಂದ್ರ, ಒಂದನೇ ಆಪ್ಷನ್ ಆರು ನಾಲ್ಕು ಎ ಅಂತ ತಗೋರಿ, ಆರ್ ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಐತಿ. ಬಿ ಆಪ್ಷನ್ ಏಳು ಮೂರು ಎರಡು ಮೂರು ಐತಿ. ಮೂರನೇ ಆಪ್ಷನ್ ಮೂರು ಐದು ಮೂರು ಎರಡು ಐತಿ. ಸಾರಿ, ಸಿ ಅಂತ ತಗೋರಿ ಇದನ್ನ. ಡಿ ಡಿ ಏನೈತಪ್ಪ, ಎರಡು ಎಂಟು ಒಂದು ಎಂಟು ಐತಿ. ಇಲ್ಲಿ ಸಂಖ್ಯೆಗಳದಾವು, ಇವನ್ನ ಹೆಂಗ್ ನೋಡ್ತೇವ್ ನಾವು? ಇಲ್ಲಿ ಮೊದಲಿಗೆ ಮೊತ್ತ, ಅಂಕಿಗಳ ಮೊತ್ತ ನೋಡೋಣ್ರಿ. ಹೌದಾ? ಇಲ್ಲಿ ಯಾಕ ಯಾವ್ದು ಒಂದಕ್ಕೊಂದು ಸಂಬಂಧಗಳಿಲ್ಲ. ಹಾಗಂದಾಗ ನಾವ್ ಏನ್ ಮಾಡ್ಬೋದು, ಅಂಕಿಗಳ ಮೊತ್ತವನ್ನ ಕಂಡುಹಿಡ್ಬೇಕು. ಇಲ್ಲಿ ಅಂಕಿಗಳ ಮೊತ್ತ ನೋಡ್ರಿ, ಆರು ನಾಲ್ಕು ಹತ್ತು, ಹತ್ತು ಎರಡು ಹನ್ನೆರಡು, ಹನ್ನೆರಡು ಐದು ಹದಿನೇಳು.
ಹೌದಾ? ಆರು ನಾಲ್ಕು ಹತ್ತು, ಹತ್ತೆರಡು ಹನ್ನೆರಡು, ಹನ್ನೆರಡು ಐದು ಹದಿನೇಳು, ಏಳು ಮೂರು ಹತ್ತು, ಹತ್ತು ಮೂರು, ಏಳು ಮೂರು ಹತ್ತು, ಹತ್ತು ಎರಡು ಹನ್ನೆರಡು, ಹನ್ನೆರಡು ಮೂರು ಹದಿನೈದು. ನೆಕ್ಸ್ಟ್ ಇದು ಅಂಕಿಗಳ ಮೊತ್ತಪ್ಪ. ಮೂರು ಐದು ಎಂಟು, ಎಂಟು ಎರಡು ಹತ್ತು, ಹತ್ತು ಮೂರು ಹದಿಮೂರು. ನೆಕ್ಸ್ಟ್ ಎರಡು ಎಂಟು ಎರಡು ಹತ್ತು, ಹತ್ತು ಒಂದು ಹನ್ನೊಂದು, ಹನ್ನೊಂದು ಎಂಟು ಹತ್ತೊಂಬತ್ತು. ಇಲ್ಲಿ ನೋಡ್ರಿ, ಹದಿನೇಳು ಹದಿನೈದು ಹದಿಮೂರು ಹತ್ತೊಂಬತ್ತು ಐತಿ. ಇವೆಲ್ಲವೂ ಕೂಡ ಬೆಸ ಸಂಖ್ಯೆಗಳು. ಇಲ್ಲೇ ಭಿನ್ನವಾಗಿರುವಂತ ಸಂಖ್ಯೆ ಸಿಗ್ಲಿಲ್ಲ. ಇನ್ನೊಂದು ಆಪ್ಷನ್ ಐತಿ, ಹದಿನೇಳು ಐತಿ, ಹದಿನೈದು ಐತಿ, ಹದಿಮೂರು ಐತಿ, ಹತ್ತೊಂಬತ್ತು ಐತಿ. ಸ್ವಲ್ಪ ಥಿಂಕ್ ಮಾಡ್ರಿ, ಇವು ಯಾವ ಸಂಖ್ಯೆಗಳಾಗಿರ್ಬೋದು? ಹದಿನೇಳು ಹದಿಮೂರು ಹತ್ತೊಂಬತ್ತು ಅವಿಭಾಜ್ಯ ಸಂಖ್ಯೆಗಳು, ಹೌದಾ? ಹದಿನೈದು ಏನಪ್ಪಾ ವಿಭಾಜ್ಯ ಸಂಖ್ಯೆ. ಮೂರೈದ್ಲೆ ಹದಿನೈದು ಬರಿಬೋದಾ ನಾವು? ಹಾಗಾಗಿ ಹದಿನೈದು ವಿಭಾಜ್ಯ ಸಂಖ್ಯೆ ಇದು. ಇದಾವ ಸಂಖ್ಯೆ? ವಿಭಾಜ್ಯ ಸಂಖ್ಯೆ ಹದಿನೈದು. ಹದಿನೇಳು ಹದಿಮೂರು ಹತ್ತೊಂಬತ್ತು ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು ಯಾವುವು? ಹದಿನೇಳು ಹದಿಮೂರು ಹತ್ತೊಂಬತ್ತು. ಹಾಗಾದ್ರೆ ಇಲ್ಲಿ ಭಿನ್ನವಾದ ಸಂಖ್ಯೆ ಯಾವುದು? ಭಿನ್ನವಾದ ಸಂಖ್ಯೆ ಆಪ್ಷನ್ ಬಿ. ಭಿನ್ನವಾದ ಸಂಖ್ಯೆ option B seven three two three. ಮತ್ ನೀವು ಭಿನ್ನವಾದ ಸಂಖ್ಯೆ ಹದಿನೈದು ಅಂತ ಹದಿನೈದು ಆಪ್ಷನ್ ಹುಡ್ಕಕ್ ಹೋಗ್ಬೇಡ್ರಿ. ಇಲ್ಲಿ ಭಿನ್ನವಾದ ಸಂಖ್ಯೆ ಅದು ಸೆವೆನ್ ತ್ರೀ ಟೂ ತ್ರೀ, ಅಂದ್ರೆ ಏಳ್ ಸಾವಿರದ ಮುನ್ನೂರ ಇಪ್ಪತ್ತ್ ಮೂರು ಒಂದು ಭಿನ್ನವಾದ ಸಂಖ್ಯೆ ಅಂತ ನಾವು ಬರಿತೀವಿ. ಇವಾಗ ಇನ್ನೊಂದು ಪ್ರಶ್ನೆಯನ್ನ ನೋಡ್ರಿ, ಯಾವ ರೀತಿ ಐತಿ ಅಂದ್ರ, ಮೊದಲನೇ ಆಪ್ಷನ್ ಅರವತ್ನಾಲ್ಕು ಇಪ್ಪತ್ನಾಲ್ಕು, ಎರಡನೇ ಆಪ್ಷನ್ ಎಪ್ಪತ್ನಾಲ್ಕು ಇಪ್ಪತ್ತೆಂಟು, ಹೌದಪ್ಪ. ಮೂರನೇ ಆಪ್ಷನ್ ತೊಂಬತ್ತೇಳು ಅರವತ್ಮೂರು, ನಾಲ್ಕನೇ ಆಪ್ಷನ್ ಐವತ್ತೊಂಬತ್ತು ನಲವತ್ಮೂರು, ಹೌದಪ್ಪ. ಇಲ್ಲಿ ಈ ಅರವತ್ನಾಲ್ಕು ಇಪ್ಪತ್ನಾಲ್ಕು ಐತಿ, ಎಪ್ಪತ್ನಾಲ್ಕು ಇಪ್ಪತ್ತೆಂಟು ಐತಿ. ಇಲ್ಲಿ ಒಂದಕ್ಕೊಂದು ಯಾವ ರೀತಿ ಸಂಬಂಧಗಳದಾವು? ಇಲ್ಲಿ ನೋಡ್ರಿ, ಆರು ಇಂಟು ನಾಲ್ಕು, ಆರ್ ನಾಲ್ಕಲ್ಲಿ ಇಪ್ಪತ್ನಾಲ್ಕಪ್ಪ, ಹೌದು ಇಪ್ಪತ್ನಾಲ್ಕು ಐತೆ. ಇದು ಒಂದಕ್ಕೊಂದು ಸಂಖ್ಯೆಗಳನ್ನ ಏನ್ ಮಾಡ್ಯಾರ? ಗುಣಿಸ್ಯಾರ. ಏಳ್ ನಾಲ್ಕಲೆ ಇಪ್ಪತ್ತೆಂಟು. ಇದು ಏಳು ಎಲ್ ಬಂತು ನಾಲ್ಕು ಎಲ್ ಬಂತು ಅಂತ ಹೆದರ್ಬೇಡ್ರಿ. ಇಲ್ಲದ ನೋಡ್ರಿ ಎಪ್ಪತ್ನಾಲ್ಕು ಐತಲ್ಲ, ಇದನ್ ಬಿಡಿ ಬಿಡಿ ಆಗಿ ಏಳ ನಾಲ್ಕಲೆ ಇಪ್ಪತ್ತೆಂಟು ಮಾಡ್ಯಾರ. ಒಂಬತ್ತೇಳೆ ಅರವತ್ಮೂರು. ಹಾಗಾದ್ರೆ ಐದೊಂಬತ್ಲೆ ನಲ್ವತ್ತೈದು. ಅದ್ರಲ್ಲಿ ಆನ್ಸರ್ ಏನೈತಿ? ನಲ್ವತ್ಮೂರ್ ಐತಿ. ಐವತ್ತೊಂಬತ್ತು ಕಮ ನಲ್ವತ್ಮೂರ್ ಐತಿ. ಹಾಗಾದ್ರೆ ಭಿನ್ನವಾದ ಸಂಖ್ಯೆ ಯಾವುದು? ನಾಲ್ಕನೇದು. ಭಿನ್ನವಾದ ಸಂಖ್ಯೆ ನಾಲ್ಕನೇ ಆಪ್ಷನ್. ನಾಲ್ಕನೇ ಆಪ್ಷನ್ ಏನೈತಿ? ಐವತ್ತೊಂಬತ್ತು ನಲ್ವತ್ಮೂರು.
ತಿಳಿತಲ್ಲ? ಈ ರೀತಿಯಾಗಿ ನೀವು ಸಂಖ್ಯೆಗಳನ್ನ ವಿಚಾರ ಮಾಡಿ ಬರಿಬೇಕಾಗತ್ತ. ಇಲ್ಲಿ ಇನ್ನೊಂದ್ ನೋಡ್ರಿ, ಯಾವ ರೀತಿ ಐತಿ ಅಂದ್ರ ಪ್ರಶ್ನೆ ಆಪ್ಷನ್ ಒಂದನೇ ಆಪ್ಷನ್ ಏನೈತಿ? ಒಂದು ಕಾಮ ನಾಲ್ಕು ಐತಿ. ಎರಡನೇದ್ ಏನೈತಿ? ಎರಡು ಹನ್ನೆರಡು ಐತಿ. ಮೂರನೇದ್ ಏನೈತಿ? ಮೂರು ಮೂವತ್ತಾರು ಐತಿ, ಮೂರು ಮೂವತ್ತಾರು. ನಾಲ್ಕನೇದ್ ಏನೈತಿ? ನಾಲ್ಕು ಎಂಬತ್ತೈತಿ. ಹೌದಪ್ಪ, ನಾಲ್ಕು ಎಂಬತ್ತೈತಿ. ಇಲ್ಲಿ ಯಾವ ನಿಯಮವನ್ನ ಅಪ್ಲೈ ಮಾಡಿರ್ಬೇಕು? ಇಲ್ಲಿ ನಾಲ್ಕು ಐತಿ, ಇಲ್ಲಿ ಎರಡು ಹನ್ನೆರಡು ಐತಿ, ಮೂರು ಮೂವತ್ತಾರು ಐತಿ. ಈ ರೀತಿ ಕೊಟ್ಟಾಗ ಇಲ್ಲಿ ನಿಯಮ ಅಂದ್ರೆ ಮೊದಲಿಗೆ ಹೇಳಿದ್ನಲ್ಲ ನಾನು, ಎನ್ ಸ್ಕ್ವೇರ್ ಪ್ಲಸ್ ಒನ್ ನಿಯಮ ಇರ್ಬೋದು, ಟೂ ಎನ್ ಪ್ಲಸ್ ಒನ್ ಇರ್ಬೋದು. ಆ ರೀತಿ ನಿಯಮದಾಗಿಲ್ಲಿ N cube plus N square ನಿಯಮವನ್ನ ಏನ್ ಮಾಡೈತಿ? ಅಪ್ಲೈ ಮಾಡೈತಿ. ಹಾಗಾದ್ರೆ ನೋಡ್ರಿಪ್ಪ, ಇಲ್ಲಿ ಒಂದು ಕ್ಯೂಬ್, ಹೌದಾ? ಒನ್ ಕ್ಯೂಬ್ ಒಂದ್ರಿಂದ ತಗೊಂಡ್ರಿ, one cube plus one square, ಹೌದಾ? ಒಂದ ಒಂದು ಪ್ಲಸ್ ಒಂದು ಎರಡು, ಹೌದಾ? ಎರಡೆರಡೆ ನಾಲ್ಕು. Next two cube plus two square ಹೆಂಗ? ಎರಡ ಏಳೆ ನಾಲ್ಕ, ಸಾರಿ, ಎರಡೆಳೆ ನಾಲ್ಕ, ನಾಲ್ಕೇಳೆ ಎಂಟು ಪ್ಲಸ್ ಎರಡೆಳೆ ನಾಲ್ಕು, ಎಂಟಕ್ ನಾಲ್ಕು ಕೂಡ್ಸಿದ್ರ ಹನ್ನೆರಡು, ಹೌದಪ್ಪ? ನೆಕ್ಸ್ಟ್ ಇಲ್ಲಿ ಬರ್ ನೋಡ್ರಿ, three cube plus three square, ಮೂರ್ ಮೂರ್ಲೆ ಒಂಬತ್ತು, ಒಂಬತ್ ಮೂರ್ಲೆ ಇಪ್ಪತ್ತೇಳು ಪ್ಲಸ್ ಮೂರ್ ಮೂರ್ಲೆ ಒಂಬತ್ತು, ಇಪ್ಪತ್ತೇಳಕ್ಕೆ ಒಂಬತ್ತು ಕೂಡ್ಸಿದ್ರೆ ಎಷ್ಟಪ್ಪ? ಮೂವತ್ತಾರು. ನೆಕ್ಸ್ಟ್ ಬರುವಂತದ್ದು four cube plus four square, four cube plus four square, ನಾಲ್ಕ ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ನಾಲ್ಕ ನಾಲ್ಕಲೆ ಹದಿನಾರು, ಅರವತ್ನಾಲ್ಕಕ್ಕ ಹದಿನಾರು ಕೂಡಿಸ್ರಿಪ್ಪ ಎಂಬತ್ತು. ಹಾಗಾದ್ರೆ ಇಲ್ಲಿ ಆಪ್ಷನ್ ಅನ್ನು ಚೆಕ್ ಮಾಡ್ರಿ. ಇಲ್ಲಿ ಒಂದು ನಾಲ್ಕು ಐತಿ, ಆದ್ರೆ ಇಲ್ಲಿ ಎರಡು ಐತಿ, ಇಲ್ಲಿ ಎರಡು ಹನ್ನೆರಡು ಐತಿ, ಇಲ್ಲಿನೂ ಹನ್ನೆರಡು ಐತಿ. ಓಕೆ, ಮೂರು ಮೂವತ್ತಾರು ಐತಿ, ಇಲ್ಲಿ ಮೂವತ್ತಾರು ಐತಿ. ಮೂರನ್ನ ಈ ನಿಯಮವನ್ನ ಅಪ್ಲೈ ಮಾಡಿದಾಗ ನಾಲ್ಕು ಎಂಬತ್ತೈತಿ, ಇಲ್ಲಿ ನಾಲ್ಕು ಎಂಬತ್ತಾರು. ಹಾಗಾದ್ರೆ ಭಿನ್ನವಾದ ಸಂಖ್ಯೆ ಯಾವ್ದಪ್ಪ? ಒಂದು ನಾಲ್ಕು. ಭಿನ್ನವಾದ ಸಂಖ್ಯೆ ಒಂದು ನಾಲ್ಕು. ಹಾಗಾದ್ರೆ ಯಾವ ಆಪ್ಷನ್? ಮೊದಲನೇ ಆಪ್ಷನ್ ಇಲ್ಲಿ ಭಿನ್ನವಾದ ಸಂಖ್ಯೆ. ತಿಳಿತಲ್ಲ? ಈ ರೀತಿಯಾಗಿ ನೀವು ಟ್ರಿಕ್ಸ್ ಅನ್ನ ಯೂಸ್ ಮಾಡಿ ಏನ್ ಮಾಡ್ಬೇಕು? ಬೆಲೆಯನ್ನ ಕಂಡುಹಿಡಿಬೇಕು. ಇಲ್ಲಿ ನಿಮ್ಗೆ ಕೆಲವು ರೂಢಿಗಾಗಿ ಪ್ರಶ್ನೆಗಳನ್ನ ಕೊಟ್ಟೈತಿ, ಅಂದ್ರೆ ಇವನ್ನ ಪ್ರಾಕ್ಟೀಸ್ ಮಾಡ್ರಿ. ಒಂದು ಇಪ್ಪತ್ತೈದು ಪ್ರಶ್ನೆಗಳನ್ನ ಕೊಟ್ಟೈತಿ ಇಲ್ಲಿ ನಿಮ್ಗೆ. ಫಸ್ಟ್ ಒನ್ ಟು ಲೆವೆನ್ ಅದಾವು. ಇದು ಒಂದಕ್ಕೊಂದು ಸಂಬಂಧವನ್ನ ಹೊಂದ್ಯಾವು, ಆದ್ರ ಒಂದು ಮಾತ್ರ ಏನಾಗಿಲ್ಲ, ಭಿನ್ನವಾಗೈತಿ. ಆ ಭಿನ್ನವಾಗಿರುವುದು ಯಾವ್ದಂತ ನೀವೇನ್ ಮಾಡ್ರಿ, ಗುರುತಿಸಿ ಬರೀರಿ. ಇಲ್ಲಿ ನೋಡ್ರಿ, ಇವು ಪ್ರಶ್ನೆಗಳು, ಇವು ಕೂಡ ಪ್ರಶ್ನೆಗಳ ಇಲ್ಲಿ ಇಪ್ಪತ್ತೈದು ಪ್ರಶ್ನೆಗಳದಾವು. ಆ ಪ್ರಶ್ನೆ ಯಾವ ವರ್ಷದ ಪ್ರಶ್ನೆ ಪತ್ರಿಕೆ ಒಳಗ ಐತೆ ಅನ್ನೋದು ಕೂಡ ನಾನ್ ನಿಮ್ಗೆ ಏನ್ ಮಾಡೇವಿ ಇಲ್ಲಿ ಕೊಟ್ಟೇವಿ. ನೆಕ್ಸ್ಟ್ ಬರುವಂತದ್ದು ಉತ್ತರ.
ಅವು ಹೇ ಯಾವ ರೀತಿಯಾಗಿ ಭಿನ್ನ ಅದಾವು ಅನ್ನೋದು ಕೂಡ ಇಲ್ಲಿ ಉತ್ತರಗಳನ್ನ ಕೊಟ್ಟೈತಿ. ಮೊದಲಿಗೆ ಆ ಪ್ರಶ್ನೆಯನ್ನ ಅರ್ಥ ಮಾಡ್ಕೋರಿ, ಅರ್ಥ ಮಾಡಿ ನೀವು ಆ ಪ್ರಶ್ನೆಗೆ ಸೊಲ್ಯೂಷನ್ ಹುಡುಕೋರಿ, ಅದು ಕರೆಕ್ಟ್ ಐತೋ ಇಲ್ಲೋ ಅಂತ ಏನ್ ಮಾಡ್ರಿ, ಉತ್ತರಗಳನ್ನ ನೋಡಿ ಚೆಕ್ ಮಾಡ್ರಿ. ಇಲ್ಲಿ ನೋಡ್ರಿ, ಇವು ಉತ್ತರ ಪುಟಗಳು, ಇದು ಆತು, ಇದು ನೆಕ್ಸ್ಟ್ ಇವು, ಇವೆಲ್ಲಾ ನಿಮ್ಮ ಇಪ್ಪತ್ತೈದು ಪ್ರಶ್ನೆಗಳಿಗೂ ಉತ್ತರಗಳು. ಇವುಗಳನ್ನ ಕ್ರಾಸ್ ವೆರಿಫೈ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ತಿಳಿತಾ? All the best.